ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರದ ಲಗ್ನ ಶೇರ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದು ಬಾಗಿಲು ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ, ಮನೆ ಕಸ ಗುಡಿಸಿ, ಮನೆಯೆಲ್ಲ ಒರೆಸಿ ಅಡುಗೆ ಮನೆಗೆ ಬಂದೆ. ತಿಂಡಿ ತಿಂಡಿ ಅಡುಗೆ ಎಲ್ಲ ಮಾಡಬೇಕು. ಇವತ್ತು ಅಡುಗೆಗೆ ಮೆಣಸಿನ ಸಾರು ಮಾಡ್ತಾಯಿದ್ದೀನಿ, ತಿಂಡಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಅನ್ನ ಬಸಿಯೋ ಬದಲು ಅನ್ನ ಇಂಗಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಹಾಕಿದ್ರಿ. ಅದೇ ಥರನೇ ಅನ್ನ ಮಾಡಿದ್ದೀನಿ. ಅನ್ನ ರುಚಿ ಮಾತ್ರ ಚೆನ್ನಾಗಿತ್ತು, ಬಟ್ ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಇಲ್ಲಿ ರುಚಿ ಮಾತ್ರ, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಗದ್ದೆ ಅಕ್ಕಿ ಅಲ್ವಾ, ರುಚಿ ಚೆನ್ನಾಗೇ ಇರುತ್ತೆ. ಹಾಗಾಗಿ ರುಚಿ ರುಚಿ ಮಾತ್ರ ಚೆನ್ನಾಗಿತ್ತು. ಈಗ ಮೆಣಸಿನ ಸಾರಿಗೆ ಮಸೂರು ದಾಲು ಮತ್ತು ಬೇಳೆ ಎರಡನ್ನೂ ತೊಳ್ಕೊಬೇಕು. ಕುಕ್ಕರಲ್ಲಿ ಹಾಕಿ ತೊಳ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇನ್ನು ಮೆಣಸಿನ ಸಾರನ್ನ ಸುಮಾರು ಥರದಲ್ಲಿ ಮಾಡ್ತಾರೆ. ನಮ್ಮ ಅಜ್ಜಿ ಮಾಡ್ತಾಯಿದ್ರು. ಅಕ್ಕಿ ತೊಳೆದಿರೋ ನೀರಲ್ಲಿ ಮೆಣಸಿನ ಸಾರು ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಆದರೆ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಇಷ್ಟನ್ನು ಸುಟ್ಟಿ ಮಾಡ್ತಾಯಿದ್ರು. ಅದಕ್ಕೆ ತೊಗರಿ ಬೇಳೆ ಬೇಡ, ಮೊಸರು ಬೇ ಮೊಸರು ದಾಲ್ ಬೇಡ, ಯಾವ ಬೇಳೆನೂ ಇಲ್ಲದೆ ಇಲ್ದಿರ ಅಕ್ಕಿ ತೊಳೆದಿರೋ ನೀರಲ್ಲೇ ಮಾಡ್ತಾಯಿದ್ರು. ಅಕ್ಕಿ ತೊಳೆದಿರೋ ನೀರಲ್ಲಿ ಮೆಣಸಿನ ಸಾರ ಅಂತ ಅನ್ಬೋದು. ಬೇಕಾದ್ರೆ ನೋಡಿ, Youtuber ಸರ್ಚ್ ಮಾಡಿ, ತುಂಬ ಜನ ಮಾಡಿದ್ದಾರೆ. ನಮ್ಮ ಅಜ್ಜಿ ಅದರಲ್ಲೇ ಮಾಡ್ತಾಯಿದ್ದಿದ್ದು. ಈ ಥರ ಎಲ್ಲ ಬೇಳೆ ಬೇಯಿಸ್ಕೊಂಡ್ರೆ ಓಹೋ ಸರಿ ಹೋಯ್ತು, ಮನೆ ಉದ್ಧಾರ ಕಣವೋ ಮಾಡು. ಅಕ್ಕಿ ತೊಳೆದಿರೋ ನೀರಲ್ಲಿ ಎಷ್ಟು ಆರೋಗ್ಯಕ್ಕೆ ಒಳ್ಳೇದು ಗೊತ್ತಾ? ಒಂದು ಎರಡು ಸತಿ ಅಚ್ಚುಕಟ್ಟಾಗಿ ತೊಳೆದು ಬಗ್ಗಿಸ್ಬಿಡು. ಆಮೇಲೆ ಮೂರನೇ ಸತಿಗೆ ಅಕ್ಕಿ ಕಿವುಚ್ಬಿಟ್ಟು ಹಂಗೆ ಇಡು, ಅಕ್ಕಿ ನೆನೆಯೋ ಗಂಟ. ಅಕ್ಕಿ ನೆಂದಾದ್ಮೇಲೆ ಅಕ್ಕಿ ತೊಳೆದಿರೋ ಅಕ್ಕಿನ ತೆಗೆದು ಅನ್ನ ಮಾಡು, ಆ ನೀರನ್ನ ಹಂಗೆ ಇಟ್ಕೊಂಡು ಅದೆಲ್ಲ ಮೆಣಸಿನ ಸಾರು ಮಾಡು ಅಂತ ಹೇಳ್ತಿದ್ರು. ಅಷ್ಟು ಚೆನ್ನಾಗಿತ್ತು. ಬನ್ನಿ ಸ್ನೇಹಿತರೆ, ಹಾಗೆ ಮಸೂರು ದಾಲು ಎಲ್ಲನೂ ಬೇಯಕ್ಕೆ ಹಾಕ್ಬಿಡೋಣ. ಬೇಯಕ್ಕೆ ಹಾಕೋದಕ್ಕೆ ಸ್ವಲ್ಪ ಎಣ್ಣೆ, ಹರಳೆಣ್ಣೆ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಅರಶಿನ. ಹರಳೆಣ್ಣೆ ಯಾಕೆ ಹಾಕೋದು ಅಂದರೆ ಹಣ್ಣು ಥರ ಬೇಯುತ್ತೆ ಬೇಳೆ, ಕಟ್ಟು ಚೆನ್ನಾಗಿ ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಹಾಗೆಯೇ ಇನ್ನು ಇದಕ್ಕೆ ಮೆಣಸು, ಜೀರಿಗೆ ಎಲ್ಲವನ್ನೂ ಹುರ್ಕೋಬೇಕು. ಅದನ್ನೆಲ್ಲ ಹುರ್ಕೊಳ್ತೀನಿ. ಸಿಂಪಲ್ ರೆಸಿಪಿ, ತುಂಬಾ ಬೇಗ ಆಗುತ್ತೆ. ಈ ಮಳೆಗಾಲ ಚಳಿಗಾಲಕ್ಕೆ ಮೈ ಎಳ್ತಾ ಕೈ ಎಳ್ತಾ ಈಸಿಂಗ್ ಪ್ರಾಬ್ಲಮ್, ಶೀತ ಆಗಿದೆ, ಏನೋ ಒಂಥರ ನಾಲಿಗೆ ಕೆಟ್ಟಂಗಾಗಿದೆ ಅಂತಂದರೆ ಖಂಡಿತ ಈ ಒಂದು ರೆಸಿಪಿನ ಟ್ರೈ ಮಾಡಿ, ಬೇಗನೆ ಆಗುತ್ತೆ. ಬನ್ನಿ ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋಗೆ ಒಳ್ಳೊಳ್ಳೆ ಕಮೆಂಟನ್ನು ಹಾಕಿದ್ದೀರಾ, thank you so much ಎಲ್ಲರಿಗೂ. ಹಾಗೆಯೇ ಆ ಯೂನಿವರ್ಸ್ಗೂ ಒಂದು thank you, thank you so much ಹೇಳ್ತಾ ಮುಖ್ಯ ಮಾತನ್ನು ಶುರು ಮಾಡ್ತೀನಿ. ಯಾಕೆ ಅಂದರೆ ನನ್ನ ಗೆಲುವು ಸೋಲುಗಳಿಗೆಲ್ಲ ಎಲ್ಲದಕ್ಕೂ ಒಂದು thank you ಹೇಳ್ತೀನಿ. ನನ್ನ ಗೆಲುವು ಒಂದು thank thank you, ಸೋಲಿಗೂ ಒಂದು thank you ಹೇಳ್ತೀನಿ. ಪ್ರಕೃತಿ ಮಾತಾಡುತ್ತೆ, ಪ್ರಕೃತಿನಲ್ಲಿ ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನೂ ದಾರಿ ತೋರಿಸುತ್ತೆ. ನಾನು ಬೇಕು ಬೇಡಗಳು, ಹೌದು ಅಲ್ಲ ಎಲ್ಲವೂ ಅರ್ಥ ಆಗುತ್ತೆ. ಆದರೆ ಪ್ರಕೃತಿ ಜೊತೆ ಮಾತಾಡಬೇಕು ಅಂತಂದರೆ ಸ್ವಲ್ಪ ಪ್ರಯತ್ನ ಪಡಬೇಕು. ಯಾಕೆಂದರೆ ಮನುಷ್ಯನ ಮನಸ್ಸಿಗಿಂತ ದೊಡ್ಡ ಶಕ್ತಿ ಇನ್ಯಾವುದೂ ಇಲ್ಲ. ಆ ಶಕ್ತಿನ ಪಡೆ ಪಡೆಯೋದಕ್ಕೆ ಸ್ವಲ್ಪ ಸಮಯ, ಸ್ವಲ್ಪ ಎಫರ್ಟ್ ಹಾಕಿದ್ರೆ ಖಂಡಿತವಾಗ್ಲೂ ಆ ಶಕ್ತಿ ಅಂತೂ ಖಂಡಿತ ನಮಗೆ ಸಿಗುತ್ತೆ. ಇನ್ನು ಉಪ್ಪಿಟ್ಟಿಗೆ ಎಲ್ಲ ರವೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟಿಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಜೊತೆಗೆ ತೆಂಗಿನಕಾಯಿ ತುರಿ, ಹಸ್ ಎಲ್ಲವನ್ನು ಟೊಮೊಟೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಬದಲಿಗೆ ಖಂಡಿತವಾಗ್ಲೂ ನೀವು ನಿಂಬೆ ರಸನ ಉಪಯೋಗಿಸ್ಬೋದು, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಮಾಡೋ ಉಪ್ಪಿಟ್ಟು ನನಗೆ ತುಂಬ ಇಷ್ಟ. ಯಾಕೆ ಗೊತ್ತಾ, ಬೇ ಕೆಲವೊಂದು ಮನೆಗಳನ್ನ ನೋಡಿರ್ತೀನಿ, ಪೇಸ್ಟ್ ರೀತಿ ಮಾ ಆಗೋಗಿರುತ್ತೆ. ನನಗೆ ನಿಧಾನವಾಗಿ ರವೆನ ಹುರಿದು ಉಪ್ಪಿಟ್ಟು ಮಾಡಿದ್ರೆ ನಾನು ತಿನ್ಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲ ಅಂದರೆ ತಿನ್ನೋದಿಲ್ಲ. ಇನ್ನು ಒಗ್ಗರಣೆಗೆ ಅಂತಂದ್ಬಿಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಟೊಮೊಟೊ ಎಲ್ಲನೂ ಹಾಕಿ ಹುರ್ಕೊಂಡು ಬಿಸಿ ನೀರನ್ನು ಹಾಕಿ ಉಪ್ಪಿಟ್ಟನ್ನ ಮಾಡ್ತಾಯಿ. ಇನ್ನು ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕ್ತೀನಿ. ಈ ಟೈಮಲ್ಲಿ ನಾವು ರಾತ್ರಿ ನೆನೆ ಹಾಕಿಟ್ಟಿರೋ ಕಡಲೆಕಾಯಿ ಬೀಜನ ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇಲ್ಲಾಂದರೆ ಒಗ್ಗರಣೆಗೆ ಹಾಕಿ ಹುರಿದ್ರೆ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ರಾತ್ರಿನೇ ನೆನೆ ಹಾಕಿರಬೇಕು ಕಡಲೆಕಾಯಿ ಬೀಜನ. ಆ ಈ ಮಾಡುವಾಗ ಅಥವಾ ನಾವು ಬಿಸಿ ನೀರು ಹಾಕ್ತೀವಲ್ಲ ಆ ಟೈಮಲ್ಲಿ ಆ ಕಡಲೆಕಾಯಿ ಬೀಜ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ, ಆಯಿತಾ? ಬನ್ನಿ, ಹೇಳ್ತಾ ಇದ್ದೆ ಯಾವಾಗ್ಲೂ ಪ್ರಕೃತಿ ಮಾತಾಡುತ್ತೆ ಅಂತ. ನಿನ್ನೆ ಏನೋ ಬಾಡಿಗೆ ಮನೆ ಬಗ್ಗೆ ಮಾತಾಡ್ಬಿಟ್ಟೆ. ಬಾಡಿಗೆ ಮನೆ ನಮಗೆಲ್ಲ ಅಡ್ಜಸ್ಟ್ ಆಯಿತು, ಏರಿಯಾ ಅಡ್ಜಸ್ಟ್ ಆಯಿತು, ಹತ್ರದಲ್ಲೇ ಆಟೋ ಸ್ಟ್ಯಾಂಡ್. ಈಗ ನಾವು ಅಂದ್ಕೊಳ್ತೀವಿ ಹತ್ರದಲ್ಲೇ ಆಟೋ ಆಟೋ ಸ್ಟ್ಯಾಂಡ್ ಇರಬೇಕು, ಬಸ್ ಸ್ಟ್ಯಾಂಡ್ ಹತ್ರದಲ್ಲೇ, ಮೆಡಿಕಲ್ಲು, ಮಕ್ಕಳು ಸ್ಕೂಲಿಗೆ, ಮತ್ತು ನಮಗೆ ಬಾಡಿಗೆ ನಮ್ಮ ಒಂದು ಬಜೆಟ್ ತಕ್ಕಾಗಿರಬೇಕು, ಮನೆ ಕ ಗಾಳಿ ಚೆನ್ನಾಗಿರ್ಬೇಕು, ಗಾಳಿ ಬೆಳಕೆಲ್ಲ ಚೆನ್ನಾಗಿರಬೇಕು, ಮನೆ ಸ್ವಲ್ಪ ದೊಡ್ಡದಾಗಿರಬೇಕು, ಆರ್ ಸಿ ಸಿ ಮನೆಯೇ ಬೇಕು. ಈ ರೀತಿ ನಾವು ನಾವೇನೋ ಒಂದು ನಮ್ಮ ಬಜೆಟ್ ತಕ್ಕಾಗಿ ಪ್ಲ್ಯಾನ್ ಮಾಡಿಕೊಂಡು ನಾವು ಹೋಗಿ ನಮ್ಮ ನಾವು ಅಂದ್ಕೊಂಡಂಗೆಲ್ಲ ಸಿಕ್ತು ಅಂತಲೇ ಹೇಳಿ ಇಟ್ಕೊಳ್ಳಿ, ಸಿಕ್ಕುತ್ತೆ. ಸಿಕ್ಕಾದ್ಮೇಲೆ ಮೇಯ್ನು ನಾವು ಕೆಲವೊಂದು ಎರಡು ತಪ್ಪುಗಳನ್ನ ಮಾಡಿಬಿಡ್ತೀವಿ, ಗೊತ್ತೋ ಗೊತ್ತಿಲ್ಲನೋ ಗೊತ್ತಿಲ್ಲ, ತಪ್ಪನ್ನು ಮಾಡ್ತೀವಿ. ಎಲ್ಲ ಸಿಕ್ತು, ಸಿಕ್ಕಾದ್ಮೇಲೆ ಓಕೆ ಎಲ್ಲ ಒಪ್ಕೊಂಡಾದ್ಮೇಲೆ ಒಂದನ್ನು ಯೋಚನೆ ಮಾಡಬೇಕಾಗುತ್ತೆ ನಾವು. ಇದನ್ನು ನಂಬಿಕೆ ಇರೋರು ನಂಬಿ, ನಂಬಿಕೆ ಇಲ್ಲದವರು ಖಂಡಿತ ನಂಬೇಡಿ. ಈ ನನ್ನ ಮಾತಿಂದ ಓನರ್ಗಳಿಗೆ, ಮನೆ ಇರೋ ಓನರ್ಗಳಿಗೆ ಸ್ವಲ್ಪ ಬೇಜಾರಾಗ್ಬೋದು, ಕೋಪನೂ ಬರ್ಬೋದು, ಕಮೆಂಟು ಹಾಕ್ತೀರಾ. ಯಾಕೆಂದರೆ ನಾನು ಒಬ್ಬಳು ಮನೆ ಓನರಾಗಿ ನಾನು ಸಹ ಈ ಮಾತನ್ನು ನಾನು ನಾನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಓನರಾಗಿ ನಾನು ಹೇಳ್ತಾ ಇದ್ದೀನಿ, ಬಾಡಿಗೆದಾರಳಾಗೂ ಹೇಳ್ತಾ ಇದ್ದೀನಿ, ಆಯಿತಾ? ಈ ಮಾತನ್ನು ನಂಬಿಕೆ ಇರೋರು ನಂಬಿ. ಈ ಪ್ರಪಂಚದ ಬನ್ನಿ, ಇವಾಗ ಮೆಣಸಿನ ಸಾರಿಗೆ ನಾನು ಇಲ್ಲಿ ಜೀರಿಗೆ ಮೆಣಸು ಎರಡನ್ನು ಹುರ್ಕೊಂಡಿದ್ದೆ. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ನಾನು ಪೌಡ್ರ್ ಮಾಡ್ಕೋತೀನಿ. ಇದು ಬುಲೆಟ್ ಮಿಕ್ಸರ್ ಜಾರ್, ಇದು ನನ್ನ ಫ್ರೆಂಡು ನನಗೆ ಗಿಫ್ಟ್ ಹಾಕ್ಕೊಟ್ಟಿದ್ದು. ಇನ್ನು ಈ ಮೆಣಸಿನ ಸಾರಿಗೆ ಹುಣಸೆ ಹುಳಿ ಹಾಕೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಬೇಳೆ ಬೇಯಾಕೋದಕ್ಕೆ ಒಂದೆರಡು ಟೊಮೊಟೊ ಸೇರಿಸಿದ್ದೀನಿ, ಅರಿಶಿನ ಸೇರಿಸಿದ್ದೀನಿ, ಜೊತೆಗೆ ಸ್ವಲ್ಪ ಹರಳೆಣ್ಣೆ ಸೇರಿಸಿದ್ದೀನಿ. ಟೊಮೊಟೊ ಎಲ್ಲ ಬೇಳೆ ಎಲ್ಲ ಬೆಂದಾದಮೇಲೆ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ಬೇಳೆನ. ನನ್ನ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅದಕ್ಕೆ ನಾನು ನೀರು ಹಾಕಿ ಬೇಳೆ ಕಟ್ಟನ್ನು ಹೆಚ್ಚಿಸ್ಕೊಂಡಿದ್ದೀನಿ. ಹುಣಸೆ ರಸನೂ ಹಾಕಿ ಈಗ ಚೆನ್ನಾಗಿ ಕುದಿಸ್ಕೊತೀನಿ. ಹುಣಸೆ ರಸ ಚೆನ್ನಾಗಿ ಬೇಯಬೇಕು. ಕುದಿಸ್ಕೊಂಡಾದಮೇಲೆ ಇಲ್ಲಿ ನಾನು ಮೆಣಸು ಜೀರಿಗೆನ ಪೌಡ್ರ್ ಮಾಡಿಟ್ಕೊಂಡು ಹುಣಸೆ ರಸ ಕುದ್ದಾದಮೇಲೆ ಮೆಣಸು ಜೀರಿಗೆ ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಬಿಟ್ಟು ಇನ್ನೇನು ಕುದೀತಾ ಇದೆ, ಏನೇನೋ ಉಕ್ಕು ಬಂತು ಅನ್ನೋ ಹಾಗೆ ಇಳುಕಿಸ್ಬಿಡ್ಬೇಕು. ಚೆನ್ನಾಗಿ ಬೆಂದರೆ ಏನಾಗುತ್ತೆ ಗೊತ್ತಾ, ಅಷ್ಟೊಂದು ಮೆಣಸಿನ ಸಾರು ಘಮ ಬರೋದಿಲ್ಲ. ಕೆಲವರು ಕುದಿಸಿ ಊಟ ಮಾಡೋದಕ್ಕೆ ಇಷ್ಟಪಡ್ತಾರೆ, ಬಟ್ ನನಗೆ ಈ ಥರ ಇಷ್ಟ. ಇನ್ನೇನು ಕುದೀತಾ ಇದೆ ಅನ್ನೋ ಹಾಗೆ ಕೆಳಗಡೆ ಇಳಿಕ್ಬಿಟ್ಟು ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಇಂಗು, ಒಣಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಸಾಸಿವೆ, ಜೀರಿಗೆ ಒಗ್ಗರಣೆ ಕೊಡ್ತೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಊಟ ಮಾಡ್ಬೋದು, ಗ್ಲಾಸಿಗೆ ಹಾಕ್ಕೊಂಡು ಕುಡಿಬೋದು. ಇದನ್ನು ಮರೆಯೋಕ್ಕೆ ಹೋಗಬೇಡಿ. ಏನಿಲ್ಲ, ಬೇಳೆ ಬೇಯಿಸ್ಕೊಂತು ಅಂದರೆ, ಮೆಣಸು ಜೀರಿಗೆ ಹುರ್ಕೊಳ್ತು ಅಂದರೆ, ಬೇಳೆ ಜೊತೆಗೆ ಒಂದೆರಡು ಟೊಮೊಟೊ ಬೇಯಕ್ಕಾಕ್ಬಿಡ್ತು ಅಂದರೆ, ಜೀರಿಗೆ ಎಲ್ಲ ಬೇ ಬೇಯಿಸ್ಕೊಂಡು ಕೆಳಗಡೆ ಇಳಿಕಿಸ್ಕೊಂಡು ಒಂದು ನೀರು ಹಾಕ್ಕೊಂಡು ಹೆಚ್ಚಿಸ್ಕೊಂಡು ಅದಕ್ಕೆ ಹುಣಸೆ ರಸ ಬೇಯಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡು ಒಂದು ಎರಡು ನಿಮಿಷ ಮೂರು ನಿಮಿಷ ಆಮೇಲೆ ಈ ಥರ ಪೌಡ್ರ್ ಹಾಕಿ ಇಳಿಕಿಸ್ಬಿಟ್ಟು ಒಗ್ಗರಣೆ ಕೊಟ್ಬಿಟ್ರೆ ಮುಗೀತು. ಏನು ಹಬ್ಬಬ್ಬ ಅಂದರೆ ಐದರಿಂದ ಹತ್ತು ನಿಮಿಷದಲ್ಲಿ ಬೇಳೆ ಸಾಂಬಾರಾಗುತ್ತೆ. ಅದು ಏನಾರ ಬೇಳೆ ಬೆಂದಿದ್ರೆ ಮಾತ್ರ ಐದೇ ನಿಮಿಷ ಸಾಕು, ಆಯಿತಾ? ಬನ್ನಿ, ಬಾಡಿಗೆ ಮನೆ ಬಗ್ಗೆ ಮಾತಾಡ್ತಾ ಇದೆ. ಖಂಡಿತ ನನ್ನ ಮಾತು ಕೇಳಿದ್ರೆ ಓನರ್ಗಳಿಗೆ ಖಂಡಿತ ಕೋಪ ಬರುತ್ತೆ. ಕೋಪ ಅಂತ ಖಂಡಿತ ಮಾಡ್ಕೋಬೇಡಿ. ಒಳ್ಳೇದೆಷ್ಟಿರುತ್ತೋ ಕೆಟ್ಟದ್ದು ಅಷ್ಟೇ ಇರುತ್ತೆ. ದೇವ್ರಿದ್ದು ಇರೋ ಕಡೆ ದೆವ್ವ, ದೆವ್ವ ಇರೋ ಕಡೆ ದೇವ್ರು ಇರಲೇಬೇಕು ಅಲ್ವಾ? ಇವತ್ತು ನಾನು ಮನೆ ಮಾಡ್ತೀನಿ. ಮನೆ ಮಾಡಿದಾಗ ಫಸ್ಟು ನಾವು ತಿಳ್ಕೊಬೇಕಾಗಿರೋದು, ನ ಈ ಮನೇಲಿ ಯಾರಾದ್ರೂ ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾರೆ. ಮನುಷ್ಯನಿಗೆ ಹುಟ್ಟು ಸಾವು ಸಹಜ, ಯಾರೂ ಈ ಭೂಮಿ ಮೇಲೆ ಶಾಶ್ವತವಾಗಿರೋ ಇರೋದಿಲ್ಲ. ಇವತ್ತು ಹುಟ್ಟಿದವರು ನಾಳೆ ಸಾಯಲೇಬೇಕು. ನಾನು ಶಾಶ್ವತವಾಗಿರೋದಿಲ್ಲ, ಯಾರೂ ಶಾಶ್ವತವಾಗಿರೋದಿಲ್ಲ. ಆದರೆ ಇರೋ ತನಕ ನೆಮ್ಮದಿ ಇರಬೇಕಲ್ವಾ? ಒಳ್ಳೇದಿದ್ಮೇಲೆ ಕೆಟ್ಟದ್ದಿದ್ದೇ ಇರುತ್ತಲ್ವ? ಅದಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ. ಖಂಡಿತ ಯಾರೂ ಬೇಜಾರು ಮಾಡ್ಕೋಬೇಡಿ, ಆಯಿತಾ? ಆ ಮನೆಯಲ್ಲಿ ಸೂಸೈಡ್ ಮಾಡ್ಕೊಂಡು ಯಾರು ತೀರ್ಕೊಂಡಿದ್ದಾರಾ, ಆ್ಯಕ್ಸಿಡೆಂಟ್ಗಳಾಗಿ ತೀರ್ಕೊಂಡಿದ್ದಾರಾ, ಇವೆರಡು ಏನಾಗುತ್ತೆ ಅಂದರೆ, ಈ ಥರ ತೀರ್ಕೊಂಡಿರೋರು ಬೇಗ ಅವರ ಆತ್ಮಗಳು ದೇವರ ಹತ್ರ ತಲುಪೋದಿಲ್ಲ, ಅಂತರ್ಪಿಚಾತಿಗಳಾಗಿ ಅಲೀತಾ ಇರ್ತಾರೆ. ಅದು ಅದು ಸುತ್ತಮುತ್ತ ಅವ್ರ ಮನೆ ಸುತ್ತಮುತ್ತನೇ ಅಲೀತಾ ಇರ್ತಾರೆ. ಆ ಮನೆ ಬಾಡಿಗೆದಾರರಾಗಿ ಬಂದವ್ರಿಗೆ ತುಂಬ ತೊಂದರೆಗಳನ್ನು ಕೊಡ್ಬೋದು, ಮಕ್ಕಳಿಗೆ, ಹೆಂಡ್ತಿಗೆ, ಗಂಡನಿಗೆ ತೊಂದರೆಗಳು ಕೊಡೋದು. ಕೆಲವೊಂದು ಆತ್ಮಗಳು ಏನು ಮಾಡುತ್ತೆ ಅಂದರೆ, ನಾ ತಾವು ಹೆಂಗೆ ಸತ್ತಿರ್ತಾರೋ ಅದೇ ಥರನೇ ಅವರನ್ನು ತೊಗೊಂಡೋಗ್ಬಿಡ್ತಾರೆ. ಏನೋ ಸಣ್ಣ ಸಣ್ಣ ಪುಟ್ಟ ವಿಚಾರಕ್ಕೆ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಡ್ತಾರೆ. ಹಂಗಾಗಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಕಣ್ಣಿಂದ ನೋಡಿರೋದಕ್ಕೆ ನಾವು ಹೇಳ್ತಾ ಇದ್ದೀನಿ ಹೊರತು ಇನ್ನೇನಕ್ಕೂ ಅಲ್ಲ. ಆ ಥರ ಆಗ್ಬಿಡುತ್ತೆ. ಹುಷಾರಾಗಿ ಅಕ್ಕಪಕ್ಕದವ್ರು ಅಷ್ಟು ಸುಲಭ ಬಾಯಿ ಬಿಡಲ್ಲ. ನಾವು ಈ ಮನೆ ನೋಡೋಕೆ ಹೋದಾಗ ಈ ಮನೆ ಹೆಂಗಮ್ಮ, ಹೇಗೆ, ಈ ಮನೇಲಿ ಯಾರು ತೀರ್ಕೊಂಡಿದ್ದಾರಾ, ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾರಾ ಅಂತ ಕೇಳಿದಾಗ ಏನಂತ ಹೇಳ್ತಾರೆ ಗೊತ್ತಾ? ಪ್ರಪಂಚ ಸಾವಿಲ್ಲದ ಮನೆ ಯಾವಿದ್ದವ ಅಂತವೆ. ಆ ಥರ ಅಲ್ಲ, ಸೂಸೈಡ್ ಮಾಡ್ಕೊಂಡು ಯಾರು ಸತ್ತೋಗಿದ್ದಾರ ಅಂತ ಸ್ವಲ್ಪ ತಾಳ್ಮೆಯಿಂದ ಕೇಳಿ. ಖಂಡಿತ ಒಂದು ಮನೆ ನೋಡೋಕೆ ಹೋಗಬೇಕಾದ್ರೆ ಆಗಲಿ, ಯಾವುದೇ ಒಂದು ಒಳ್ಳೆ ಕೆಲಸ, ಮನೆ ಅಂತಲ್ಲ, ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ನಾವು ಹೋಗ್ಬೇಕಾದ್ರೆ ಕಾರ್ ತಗೊಳ್ಳಿ, ಬೈಕ್ ತಗೊಳ್ಳಿ, ಸ್ಕೂಟ್ರ್ ತಗೊಳ್ಳಿ, ಸೈಕಲ್ ತಗೊಳ್ಳಿ, ಸೈಟ್ ನೋಡೋಕೆ ಹೋಗಿ, ಹೆಣ್ಣು ನೋಡೋಕೆ ಹೋಗಿ, ಗಂಡು ನೋಡೋಕೆ ಹೋಗಿ, ಒಂದು ಒಡವೆ ಮಾಡ್ಸೋದಕ್ಕೆ ಹೋಗಲಿ, ದೂರ ಪ್ರಯಾಣನ ಹೋಗಲಿ, ಏನೇ ಆಗಲಿ, ಆಯಿತಾ, ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋದಾಗ ಪ್ರಕೃತಿ ಮಾತಾಡುತ್ತೆ, ಪ್ರಕೃತಿ ಸೂಚನೆ ಸಿಗುತ್ತೆ ನಿಮಗೆ. ಅಲ್ಲಿ ಶಕುನ ಆಗೋದು, ಸೀನೋದು, ಮುತ್ತೈದೆ ಹೆಂಗಸ್ರುಗಳು ಹಾಕೋದು, ಅಕ್ಕಯ್ಯಂದಿರು ಅಕ್ಕಂದಿರು ಕ ಬರೋದು, ಎದುರುಗಡೆ ಬರೋದು, ಇವೆಲ್ಲ ಕಾಣಿಸುತ್ತೆ. ಕೆಟ್ಟದಾಗಬೇಕು ಅಂತಂದರೆ ಎಮ್ಮೆ ಓಡಿಸ್ಕೊಂಬರುತ್ತೆ. ನಾವು ರೋಡಲ್ಲಿ ಎಲ್ಲೋ ಹೋಗ್ತಾ ಇರ್ತೀವಿ, ಎಮ್ಮೆ ಓಡಿಸ್ಕೊಂಡು ಬರುತ್ತೆ, ನಾಯಿ ಓಡಿಸ್ಕೊಂಡು ಬಂದು ಕಚ್ಚೋದಕ್ಕೆ ಶುರು ಮಾಡುತ್ತೆ, ಯಾರೋ ಇದ್ದಕ್ಕಿದ್ದಂಗೆ ಬೈಗಳುಗಳು ಶುರು ಮಾಡ್ತಾರೆ, ಯಾರೋ ಥೂ ಅಂತ ಉಗಿದು ನಮ್ಮ ಮೈ ಮೇಲೇ ಅವ್ರ ಎಂಜಲು, ಎಲೆ ಅಡ್ಕದಾಗಿರ್ಬೋದು, ಪಾನ್ಪರ ಆಗಿರ್ಬೋದು, ಉಗುಳಾಗಿರ್ಬೋದು, ಗೊಣ್ಣೆ ಆಗಿರ್ಬೋದು, ಆಟೋಮೆಟಿಕ್ಕಾಗಿ ನಮ್ಮ ಮೈ ಮೇಲೆ ಬೀಳೋದು, ನಾಯಿ ಇದ್ದಕ್ಕಿದ್ದಂಗೆ ಓಡಿಸ್ಕೊಂಬರೋದು, ಕಿರ್ಚೋಕೆ ಶುರು ಆಗೋದು, ನಾಯಿ ನಮ್ಮ ಮುಂದೆ ಬಂದು ನೆಲ ಕೆರೆಯೋದು, ಬಾಲ ಬಡಿಯೋದು, ಕಾಲು ಬಡಿಯೋದು, ಇವೆಲ್ಲ ಆಗುತ್ತೆ. ಅಪಶಕುನ ಅವೆಲ್ಲ, ಅವೆಲ್ಲ ತುಂಬಾ ಅಪಶಕುನ, ಆಯಿತಾ.
ಇವೆಲ್ಲ ಕೆಲವೊಂದು ಸೂಚನೆಗಳು ಪ್ರಕೃತಿ ಮಾತಾಡಿದಾಗ ಬೇಡ, ಸ್ವಲ್ಪ ನಿಧಾನ ಮಾಡೋಣ, ಈ ಮನೆ ಬೇಡ ಬೇರೆ ಮನೆ ನೋಡೋಣ ಅಂತ ಬೇರೆ ಮನೆ ನೋಡಿ. ಒಂದು ಪಕ್ಷ ಇಲ್ಲ ಅದೇ ಬೇಕು ಅಂತಂದಾಗ ತುಂಬ ನೋವುಗಳನ್ನ ಅನುಭವಿಸ್ಬೇಕಾಗುತ್ತೆ. ಈಗ ಯಾರೋ ಸೂಸೈಡ್ ಮಾಡ್ಕೊ ಸತ್ತಿದ್ದಾರೆ ಅಂತಂದಾಗ ಬಾ ಓನರ್ ಆಗಿರೋರು ಒಂದು ಜವಾಬ್ದಾರಿಗಳನ್ನ ತಗೋಬೇಕಾಗುತ್ತೆ. ಅಯ್ಯೋ ಬಿಡು ಬಾಡಿಗೆಯವರಲ್ವಾ ಹೆಂಗಾರ ಆಗಲಿ ಅಂತ ಅನ್ನೋದಲ್ಲ, ಬಾಡಿಗೆಯವರು ಮನುಷ್ಯರೇ ಆಯ್ತಲ್ವಾ. ಆಗ ಓನರ್ ಆಗಿರೋರು ಅದಕ್ಕೆ ಒಂದು ಸ್ವಲ್ಪ ಶಾಂತಿ ಏನಾದ್ರು ಮಾಡಿಸ್ಬೇಕು. ಈಗ ಆಂಜನೇಯ ಒಂದು ಇದು ಹೋಮ ಆಗಿರ್ಬೋದು, ಸುದರ್ಶನ ಹೋಮ ಆಗಿರ್ಬೋದು, ಈ ಥರ ಮನೆಯಲ್ಲಿ ಮಾಡಿಸಿ ಬಾಡಿಗೆದಾರರು ಕೊಟ್ಟರೆ ಬಾಡಿಗೆದಾರರಿಗೂ ಒಳ್ಳೆಯದು, ಓನರ್ಗೂ ಒಳ್ಳೆಯದು. ಕೆಲವ್ರು ಏನು ಮಾಡಿಬಿಡ್ತಾರೆ, ಬಾಡಿಗೆ ಮನೆ ಅಲ್ವಾ ಬಿಟ್ಟಾಕು ಅಂದ್ಬಿಡ್ತಾರೆ, ಹೌದಲ್ವಾ? ಹಂಗಾಗಿ ನಾನು ಹೇಳ್ತಾ ಇರೋದು ಹುಷಾರು. ಬಾಡಿಗೆ ಮನೆಯವರು ಎಷ್ಟು ಚೆನ್ನಾಗಿರ್ತಾರೋ ಓನರು ಅಷ್ಟೇ ಚೆನ್ನಾಗಿರ್ತಾರೆ ಅನ್ನೋದು ಸತ್ಯ. ಒಂದು ಸರಿ ಬಾಡಿಗೆ ಮನೆಯೊಳಗೆ ಒಂದು ಬ್ಯಾಡ್ ಒಪಿನಿಯನ್ ಬಂತು ಅಂದರೆ ಖಂಡಿತ ಅದು ಅಳಿಸೋದಕ್ಕೆ ಆಗೋದಿಲ್ಲ. ಏ ಆ ಮನೆ ಸರಿ ಇಲ್ವಂತೆ ಕಣೋ, ಆ ಮನೆಗೆ ಹೋಗ್ಬೇಡಿ ಅಂತ ಹೆಂಗಾರು ಸರಿ ಗೊತ್ತಾಗ್ಬಿಡುತ್ತೆ. ಯಾಕೆಂದರೆ ನಾನು ಬಾಡಿಗೆ ಮನೆಗಳಲ್ಲಿ ತುಂಬ ಹುಡುಕ್ತೀನಿ, ತುಂಬ ಪಾಸಿಟಿವ್ ವೈಬನ್ನ ತುಂಬ ಹುಡ್ಕೋದಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಸಹ ದೇವರನ್ನು ನಂಬ್ತೀನಿ, ಪ್ರಕೃತಿಯನ್ನು ನಂಬ್ತೀನಿ. ಕೆಲವೊಂದು ವೈಬ್ಗಳು ಇರುತ್ತೆ, ಕೆಲವೊಂದು ಸೂಚನೆಗಳಿರುತ್ತೆ, ಅದನ್ನೆಲ್ಲವನ್ನೂ ನಾನು ನಂಬ್ತೀನಿ. ಮನೆ ಬಾಡಿಗೆಗೆ ಅಂತ ಒಂದು ಕಡೆ ನಾವು ಹೋದ್ವಿ. ಮನೆ ಒಳಗಡೆ ಎಂಟ್ರೆನ್ಸ್ ಕೊಡ್ತಾ ಇದ್ದಂಗೆ ಎಲ್ಲಿತ್ತು ನಾಯಿ ಗೊತ್ತಿಲ್ಲಪ್ಪ, ಹಿಂದೆ ಮುಂದೆ ಎರಡು ಕಡೆನೂ ಬಾಗ್ಲಾಕಿದ್ದಾರೆ ಅವರು. ಎಲ್ಲಿತ್ತು ನಾಯಿ ಓಡ್ ಬಂದು ನನ್ನ ಮಗನ ಮೈ ಮೇಲೆ ಎಗರಿ ಬಟ್ಟೆ ಎಲ್ಲ ಹರಿದಾಕ್ತು. ನಾನು ಬೇಡ, ಆ ಮನೆ ಈ ಮನೆ ಬೇಡ, ನಮ್ಮ ದೇವರು ನನಗೆ ಸೂಚನೆ ತೋರಿಸಿದ್ದಾರೆ ಅಂತ ಬಂದೆ. ಅದಾದಮೇಲೆ ನಾನು ಮನೆ ವಿಷಯಕ್ಕೂ ಹೋಗಲಿಲ್ಲ, ನನಗೆ ಯಾರು ಅಕ್ಕಪಕ್ಕದವರು ನಾನು ಏನೂ ಕೇಳಿಲ್ಲ, ಬಂದುಬಿಟ್ಟೆ. ಇನ್ನು ಸ್ವಲ್ಪ ದಿನ ಬಿಟ್ಟು ನೋಡ್ತೀನಿ, ನಾನು ತುಂಬ ಪರಿಚಯದವರೇ ಆ ಮನೆಗೆ ಹೋಗಿದ್ದಾರೆ. ನಾನು ಏನೂ ಹೇಳಿಲ್ಲ ಅವ್ರ ಹತ್ರ, ಸುಮ್ಮನೆ ಆಗೋದೆ, ಇದೇನಪ್ಪ ಹಿಂಗಾಯ್ತಲ್ಲ ಅಂದ್ಬಿಟ್ಟು. ಒಂದು ತ್ರೀ ಮಂತ್ಸ್ ಅಷ್ಟೇ, ಒಬ್ಬಳಿಗೇ ಎಷ್ಟು ಆಪ್ರೇಷನ್ ಆಗಿದೆ ಗೊತ್ತಾ? ಮನೆ ಖಾಲಿ ಮಾಡೋ ತನಕ ಮೂರು ಆಪ್ರೇಷನ್ ಆಗಿದೆ. ಏನೂ ಪ್ರಾಬ್ಲಮ್ ಇಲ್ದಿರ, ಏನೂ ಚೆನ್ನ ತೊಂದರೆ ಇಲ್ದಿರ ಚೆನ್ನಾಗಿದೆ ಹೆಣ್ಮಗಳು. ಮೂರು ಮೂರು ಆಪ್ರೇಷನ್ ಆಯಿತು, ಆಕ್ಸಿಡೆಂಟ್ ಆಯಿತು ಮಗನಿಗೆ. ಕೊನೆಗೆ ಗಂಡ ಹೆಂಡತಿ ಮಕ್ಕಳೆಲ್ಲ ಜಗಳ ಮಾಡಿಕೊಂಡು ಗಂಡ ಮನೆ ಬಿಟ್ಟೇ ಹೊರಟೋದ್ರು. ಈ ರೀತಿ ಪ್ರಾಬ್ಲಮ್ಗಳಾಗುತ್ತೆ. ಈ ಹೋಗಳೆ ಹೋಗ್ಲಿ, ಜಗಳ ಕದನಾದರೆ ಹೆಂಗಾರ ಸಮಾಧಾನ ಮಾಡ್ಕೋಬೋದು. ಮನೆ ಬಿಟ್ಟು ಹೋದರೆ ಪ್ರಾಣಕ್ಕೆ ಆಪತ್ತು ಅಂದ್ಕೊಂಡ್ಬಿಟ್ರೆ ಏನು ಮಾಡ್ತೀರಾ? ಕೆಲವೊಂದು ಆತ್ಮಗಳು ಹೆಂಗೆ ಅಂತಂದರೆ ಏನೂ ಗೊತ್ತಿರೋದಿಲ್ಲ, ಮನೆಗೆ ಹೋಗಿರ್ತೀವಿ, ಮನೆಯಲ್ಲಿ ಸಣ್ಣ ಸಣ್ಣ ವಿಚಾರಕ್ಕೆ ಯಾರು ಎಲ್ಲಿ ಏನಾಗಿ ಸತ್ತಿರ್ತಾರೆ ಅದೇ ಥರ ಸತ್ತಿರ್ತಾರೆ. ಕೆಲವ್ರು ಯಾವ ರೀತಿ ಹೊರಗಡೆ ಹೊಡೆತ ಬೀಳುತ್ತೆ, ಆಕ್ಸಿಡೆಂಟ್ ಆಗೋದು, ಮತ್ತು ಇನ್ನೆಲ್ಲೋ ಹೋಗಿ ಯಾವುದೋ ಗಾಡಿ ಬಂದು ಗುದ್ದಿರ್ಸೋದು, ಇವರೇ ತಗೊಂಡೋಗಿ ಗುದ್ದಿರ್ಸೋದು, ಆ ಥರ ಎಲ್ಲ ಆಗುತ್ತೆ. ಹಾಗಾಗಿ ನೋಡಿಕೊಂಡು ಮನೆಯನ್ನು ಮಾಡಿ. ಮನೆ ಮಾಡಬೇಕಾದ್ರೆ ಪೂರ್ವ ಬಾಗಿಲ, ಪಶ್ಚಿಮದ ಬಾಗಿಲು, ಸರ್ವೇಸಾಮಾನ್ಯ ಎಲ್ಲರಿಗೂ ಉತ್ತರ ಮತ್ತು ಪೂರ್ವ ಎಲ್ಲರಿಗೂ ಆಗ್ಬರುತ್ತೆ. ಪಶ್ಚಿಮ ಮತ್ತು ದಕ್ಷಿಣದ ಬಾಗಿಲು ತುಂಬ ಜನ ಅಪರೂಪದ ಸ್ವಲ್ಪ ಸ್ವಲ್ಪ ಜನದ ಮಟ್ಟಿಗೆ ಆಗ್ಬರುತ್ತೆ. ಆ ಮನೆ ಯಜಮಾನ ಯಾರ ಹೆಸ್ರಿಗೆ ನೋಡೋದು ಬಾಗಿಲನ್ನ ಅಂದರೆ ಮನೆ ಮಂದಿಗೆಲ್ಲ ನೋಡೋಕ್ಕಾಗೋದಿಲ್ಲ. ಆ ಮನೆ ಯಜಮಾನ ಯಾರು ದುಡಿತಾ ಇದ್ದಾರೆ, ಮನೆ ಯಜಮಾನಿಕೆ ಯಾರ ಹೆಸರಲ್ಲಿದೆ, ಅವ್ರ ಹೆಸರಿಗೆ ನೀವು ಬಾಗಿಲನ್ನ ಕೇಳಿಕೊಂಡು ಮನೆಗೆ ಹೋಗಿ. ಈ ಸಣ್ಣ ಪುಟ್ಟ ಬದಲಾವಣೆಗಳು, ಈ ಸಣ್ಣ ಪುಟ್ಟ ತಿಳುವಳಿಕೆಗಳಿಂದ ಮನೆಯಲ್ಲಿ ನೆಮ್ಮದಿಯಾಗಿರ್ಬೋದು. ಈಗ ನಾವು ಬ ಒಬ್ಬರ ಮನೆಗೆ ಹೋಗ್ತೀವಿ ಅಂದರೆ ಬನ್ನಿ ನಮ್ಮ ಮನೆಗೆ ಅಂತ ಹೇಳ್ತೀವಿ. ನಾವು ಬಾಡಿಗೆ ಮನೇಲಿದ್ದೀವಿ, ನಾವು ಬನ್ನಿ ಅಂತ ಹೇಳೋಕ್ಕಾಗೋದಿಲ್ಲ ಅಲ್ವಾ?
ನಮ್ಮನೆ ಅಂತ ಕರಿತೀವಿ. ಬಾಡಿಗೆ ಮನೆ ಆದರೂ ನಮ್ಮನೆ ಥರನೇ ಅದಕ್ಕೆ ಶೃಂಗಾರ ಬಂಗಾರ ಮಾಡ್ತೀವಿ. ಯಾವತ್ತೂ ಮನೆಗೆ ಹೋದರೆ ಬಾಡಿಗೆ ಕೊಡುವಾಗಲೇ ಅದು ಬಾಡಿಗೆ ಮನೆ ಅಂತ ನೆನಪಾಗೋದು, ಇಲ್ಲಾಂದ್ರೆ ನೆನಪೇ ಆಗೋದಿಲ್ಲ, ಅದು ನಮ್ಮನೆ ಅಂತಲೇ ಅಂದ್ಕೊಳ್ಳೋದು ಅಲ್ವಾ? ಹಾಗಾಗಿ ಮನೆಗಳಲ್ಲಿ ನೆಮ್ಮದಿಯಾಗಿರಬೇಕು, ಸಂತೋಷವಾಗಿರಬೇಕು. ಬಾಡಿಗೆ ಮನೆಯಾಗಲಿ ಸ್ವಂತ ಮನೆಯಾಗಲಿ ಸಂತೋಷವಾಗಿರಬೇಕು ಅಂದರೆ ಖಂಡಿತವಾಗ್ಲಿ ಸಣ್ಣ ಪುಟ್ಟ ಒಂದು ತಿಳುವಳಿಕೆಗಳನ್ನು ತಿಳ್ಕೊಂಡೋಗಿ. ಓನರ್ಗಳಾಗಿರೋರ್ಗೊಂದು ಕಿವಿ ಮಾತು ಏನಂತಂದರೆ, ಅವ್ರ ಮನೆಯಲ್ಲಿ ಏನಾರು ಸಾವು ಸಹಜ, ಇಲ್ಲ ಅಂತಲ್ಲ, ಹಣೆ ಬರೋಕ್ಕೆ ಯಾರೂ ಹೊಣೆ ಅಲ್ಲ. ಆದರೆ ನಾನು ಹೇಳೋದು ಒಂದೇ ಮಾತು, ಸತ್ತಿದಾರಲ್ವಾ, ತಕ್ಷಣವೇ ಒಂದು ಯಾವುದಾದ್ರೂ ಒಂದು ಪುರೋಹಿತರು ಕರ್ಕೊಂಬಂದು ಒಂದು ಒಳ್ಳೆ ಹೋಮ ಮಾಡಿಸಿ, ಆ ಮನೆಯಲ್ಲಿ ಒಂದು ಪಾಸಿಟಿವ್ ವೈಬನ್ನ ಮನೆ ತುಂಬಿಸಿ, ನೆಗೆಟಿವ್ನ ಹೊರಗಡೆಯಿಂದ ಹಾಕಿಸಿ, ಬಾಡಿಗೆದಾರರಿಗೆ ಬಾಡಿಗೆ ಕೊಡಿ, ಖಂಡಿತ ಬರ್ತಾರೆ, ಬಂದವ್ರಿಗೂ ಒಳ್ಳೇದಾಗುತ್ತೆ. ಏ ಬಿಡೋ ಕಟ್ಟಿಸ್ಬಿಟ್ಟಿದ್ದೀನಿ, ಬಂದವ್ರು ಬರಲಿ ಬಿಟ್ಟವ್ರು ಬರಲಿ, ಸತ್ತವ್ರು ಅವ್ರ ತಾನೇ ಸಹಾಯ ಇದು, ನಾನು ಬಾಡಿಗೆ ಬಂದರೆ ಸಾಕು ಅನ್ನೋರು ತುಂಬ ಜನ ಇದ್ದಾರೆ. ಆ ಥರ ಆದಾಗ ಅವ್ರ ಹೆಂಡ್ತಿ ಮಕ್ಕಳಿಗೆ ಅದ್ರ ಕಷ್ಟಗಳಾಗುತ್ತೆ, ಆಯಿತಾ? ಇನ್ನು ಹೊಸ ಮನೆ ಬಂದ ತಕ್ಷಣವೇ ಅಷ್ಟು ಸುಲಭವಾಗಿ ಹೊಂದಾಣಿಕೆ ಆಗೋದಿಲ್ಲ. ಬಂದಮೇಲೆ ಸ್ವಲ್ಪ ದೃಷ್ಟಿ ತೆಗೆಯೋದು ಅದನ್ನೆಲ್ಲ ಮಾಡ್ಕೊಳ್ಳಿ. ಹೊಸ ಮನೆ ಬಂದಷ್ಟರಲ್ಲಿ ಸ್ವಲ್ಪ ನೋವುಗಳಾಗುತ್ತೆ, ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಖಂಡಿತ ತುಂಬ ಚೆನ್ನಾಗಿರ್ತೀರ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ.